ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಆರೋಗ್ಯಕರವಾಗಿ ಎಣ್ಣೆ ತುಂಬಾ ಎಣ್ಣೆ ಹಾಕ್ದಂಗೆ ಆರೋಗ್ಯಕರವಾಗಿ ಮಾಡ್ಕೋಬೋದಂತಹ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ಕೊಳ್ಳೋಣ. ನೋಡಿ, ಈ ಥರ ನೆಲ್ಲಿಕಾಯಿನ ತೊಗೊಂಡು ಚೆನ್ನಾಗಿ ತೊಳೆದುಬಿಟ್ಟು ಬಟ್ಟೆ ತೊಗೊಂಡು ನೀಟಾಗಿ ತೇವ ಏನೂ ಇಲ್ದಂಗೆ ಒರೆಸ್ಬೇಕು ಬಂಧುಗಳೇ. ಒರೆಸಾದ್ಮೇಲೆ ಒಂದೆರಡು ನಿಮಿಷ ಹೊರಗಡೆ ಹಾಗೆ ಬಿಟ್ಟರೆ ನೀಟಾಗಿ ಎಲ್ಲಾದರೂ ತೇವಾಂಶ ಇದ್ರೂ ಒಣಗಿರುತ್ತೆ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ನಂತರ ಒಂದು ಬಾಣಲೆ ಇಟ್ಕೊಂಡು ಒಂದು ಟೀ ಸ್ಪೂನ್ ಮೆಂತ್ಯಕಾಳು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಎರಡನ್ನೂ ಒಂದು ಸ್ವಲ್ಪ ಕೈ ಆಡಿಕೊಂಡ್ರೆ ಬೇಗ ಚಟಪಟ ಅಂತ ಕೆಂಪಾಗೋಗುತ್ತೆ. ನಂತರ ಮೂರು ಟೀ ಸ್ಪೂನ್ ಸಾಸಿವೆ ಹಾಕ್ಕೋಬೇಕು ಬಂಧುಗಳೇ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಈ ಥರ ಮೂರೂ ಕೆಂಪಗಾಗೋಗುತ್ತೆ ತಕ್ಷಣಕ್ಕೇ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದು ತಣ್ಣಗಾಗೋ ಅಷ್ಟರಲ್ಲಿ ಬಾಣಲೆ ಇಟ್ಕೊಂಡು ಕಡಲೆಕಾಯಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳೆಣ್ಣೆ ಇದ್ದರೂ ಪರವಾಗಿಲ್ಲ ಬಂಧುಗಳು, ಎಳ್ಳೆಣ್ಣೆ ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಎಲ್ಲ ಕಾಯಿ ಎಲ್ಲ ಈ ಥರ ಡ್ರೈ ಆಗೋಗ್ಬಿಟ್ಟಿದೆ, ತೇವ ಏನೂ ಇಲ್ಲ. ಈಗ ಅದನ್ನ ಕರ್ಕೋಬೇಕು ಎಣ್ಣೆಯಲ್ಲಿ. ಎಣ್ಣೆ ಏನಕ್ಕಂದರೆ ಬಳಸೋದು ಈ ಉಪ್ಪಿನಕಾಯಲ್ಲಿ ಕಾಯಿ ಕರ್ಕೊಳ್ಳೋಕೆ ಮಾತ್ರ ಉಪ್ಪಿನಕಾಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ ಅಷ್ಟೇ ಬಂಧುಗಳೇ. ತುಂಬ ಎಲ್ಲ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಏನು ಉಪ್ಪಿನಕಾಯಿ ಇಡ್ತಾಯಿಲ್ಲ. ಆದ್ರೂ ಐದರಿಂದ ಆರು ತಿಂಗಳ ತನಕನೂ ಕೆಡ್ದಂಗೆ ಹಾಗೆ ಇರುತ್ತೆ. ಅಂದರೆ ನಾನು ಅಷ್ಟು ಜಾಸ್ತಿ ಪ್ರಮಾಣದಲ್ಲಿ ಹಾಕಿಡ್ತಾ ಇಲ್ಲ, ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ವರ್ಷಕ್ಕೊಮ್ಮೆನೇ ಸಿಗೋದಿದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ತಲೆ ಕೂದಲಿಂದ ಹಿಡಿದು ಕಾಲು ಉಗುರು ತನಕನೂ ಎಲ್ಲ ರೀತಿಯಲ್ಲೂ ತುಂಬಾ ಸಹಕಾರಿ ಇದು. ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಆದ್ದರಿಂದ ವರ್ಷಕ್ಕೊಮ್ಮೆ ಸಿಗ್ತಕ್ಕಂಥ ಈ ನೆಲ್ಲಿಕಾಯಿನ ಮಿಸ್ ಮಾಡ್ಕೊಳ್ದಂಗೆ ಈ ಥರ ಉಪ್ಪಿನಕಾಯಿ ಮತ್ತು ಮುರಬ್ಬ ತೋರಿಸಿದ್ದೀನಿ, ಕ್ಯಾಂಡಿ ತೋರಿಸಿದ್ದೀನಿ. ಆ ಥರ ಏನು ಬೇಕಾದ್ರೂ ಮಾಡಿಕೊಂಡು ಇಟ್ಕೊಂಡು ವರ್ಷ ಪೂರ್ತಿ ಇದ್ರ ಉಪಯೋಗ ಪಡ್ಕೊಳ್ಳಿ. ನೋಡಿ, ಮಧ್ಯ ಮಧ್ಯದಲ್ಲಿ ಈ ಥರ ಚೆಕ್ ಮಾಡ್ಕೊತಾ ಇರಬೇಕು, ಬೆಂದಿದೆಯಾ ಇಲ್ವಾ ಅಂತೇಳ್ಬಿಟ್ಟು. ನೋಡಿ, ಬೆಂದಿದ್ರೆ ಈಸಿಯಾಗಿ ಈ ಥರ ಫೋರ್ಕ್ ಸ್ಪೂನ್ ಒಳಗಡೆ ಹೋಗುತ್ತೆ, ಇಲ್ಲಾಂದರೆ ನಿಧಾನಕ್ಕೆ ಹುರ್ಕೊಳ್ತಾ ಇರಬೇಕು ಬಂಧುಗಳೇ ಹಿಂಗೇನೆ.
ನೋಡಿ, ಎಲ್ಲ ಬೆಂದಿದೆ, ಅದರಿಂದ ಬಣ್ಣನೂ ಚೇಂಜ್ ಆಗಿಬಿಟ್ಟಿದೆ. ಈಗೆಲ್ಲ ತೆಗೆದಾಕ್ಕೊಬಿಡೋಣ. ಗ್ಯಾಸ್ಟ್ರಿಕ್ ಸಮಸ್ಯೆಗೆ, ಬಿ ಪಿಗೆ, ಶುಗರ್ಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು ನೆಲ್ಲಿಕಾಯಿ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸಿದ್ರಂತೂ ಇನ್ನೂ ತುಂಬ ಒಳ್ಳೆಯದು. ನಂತರ ಒಂದೆರಡು ಟೀ ಸ್ಪೂನು ಎಣ್ಣೆ ಇಟ್ಕೊಂಡು ಒಂದು ಟೀ ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಇಂಗು ಹಾಕ್ಕೊಳ್ತಾಯಿದ್ದೀನಿ ನೋಡಿ ಬಂಧುಗಳೇ ಒಗ್ಗರಣೆಗೆ. ಅದು ತಣ್ಣಗಾಗಲಿ ಒಗ್ಗರಣೆ, ಅಷ್ಟರಲ್ಲಿ ಉಪ್ಪಿನಕಾಯಿ ಕಲಸಿಟ್ಕೊಳ್ಳೋಣ. ಈಗ ಕರ್ದಿಟ್ಟಿರ್ತಕ್ಕಂಥ ನೆಲ್ಲಿಕಾಯಿಗೆ ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಆವಾಗಲೇ ಆ ಪುಡಿನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒಂದು ಚಿಕ್ಕದು ಟೀ ಗ್ಲಾಸ್ ತೊಗೊಂಡು ಟೀ ಗ್ಲಾಸ್ ಅಳತೆಯಲ್ಲಿ ಒಂದು ಟೀ ಗ್ಲಾಸ್ ಕಲ್ಲುಪ್ಪು ತೊಗೊಂಡು ಬಿಸಿಲಿಗಿಟ್ಟಿದ್ದೆ ಬಂಧುಗಳೇ, ಅದನ್ನು ಈ ಥರ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಉಪ್ಪು ಖಾರ ಬೇಕಾದರೆ ಸ್ವಲ್ಪ ನೋಡಿಕೊಂಡು ಎರಡನೇ ದಿವಸ ಅಲ್ಲ ಮೂರನೇ ದಿವಸನ ಅಡ್ಜಸ್ಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿಕೊಂಡು ಈ ಥರ ಹಾಕ್ಕೊಂಡು ಅದೇ ಟೀ ಗ್ಲಾಸ್ ಅಳತೆಯಲ್ಲೇ ಅಚ್ಚ ಖಾರದ ಪುಡಿನೇ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ. ಬೇಕಾದರೆ ಮತ್ತೆ ಕಡಿಮೆ ಅನಿಸಿದ್ರೆ ಮತ್ತೆ ಬೇಕಾದ್ರೂ ಸೇರಿಸ್ಕೋಬೋದು. ಯಾವ ಕಾಯಿಲೆಗೆ ಹೆಂಗೆ ಕೆಲಸ ಮಾಡುತ್ತೋ ಏನೋ ಗೊತ್ತಿಲ್ಲ ಬಂಧುಗಳೇ, ನನಗಂತೂ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ತುಂಬಾ ಉಪಯೋಗ ಆಗಿದೆ. ಇದಂತಲ್ಲ, ಸುಮಾರು ವೀಡಿಯೋಗಳೆಲ್ಲನೂ ಆರೋಗ್ಯದ ಬಗ್ಗೆನೇ ಹಾಕಿದ್ದೀನಿ. ಎಲ್ಲ ವೀಡಿಯೋಗಳಲ್ಲೂ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆ ಇದೂ ತುಂಬಾ ಉಪಯೋಗ ಆಗಿದೆ ನನಗೆ. ಯಾವ್ಯಾವ ಸೀಸನಲ್ಲಿ ಏನು ಸಿಕ್ಕಿದ್ರೆ ಅದನ್ನ ಬಳಸ್ಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಬಂಧುಗಳೇ. ನೋಡಿ, ಒಗ್ಗರಣೆ ತಣ್ಣಗಾಗಿದೆ ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು. ಎರಡರಿಂದ ಮೂರು ಟೀ ಸ್ಪೂನ್ ಇದೆ ಅಷ್ಟೇ ಎಣ್ಣೆ. ಅಷ್ಟು ಬಿಟ್ಟರೆ ಬೇರೆ ಏನು ಜಾಸ್ತಿ ಎಣ್ಣೆ ಹಾಕಿಡ್ತಾ ಇಲ್ಲ ನಾನು. ಆದ್ರೂ ಐದರಿಂದ ಆರು ತಿಂಗಳ ತನಕನೂ ಇಟ್ಕೋಬೋದು, ಇದೇನು ಹಾಳಾಗೋದಿಲ್ಲ. ಎಣ್ಣೆಗೆ ತುಂಬ ಎಣ್ಣೆ ಹಾಕಿ ಇಟ್ಕೊಂಡ್ರೆ ಉಪ್ಪಿನಕಾಯಿ ತಿನ್ನೋಕ್ಕಾಗೋದಿಲ್ಲ. ಆದರೆ ಎಣ್ಣೆ ತುಂಬ ಹಾಕಿದ್ರೇ ಉಪ್ಪಿನಕಾಯಿ ಇರೋದು, ಇಲ್ಲ ಅಂದರೆ ಹಾಳಾಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಏನಿಲ್ಲ. ನೆಲ್ಲಿಕಾಯಿ ಉಪ್ಪಿನಕಾಯಿ ನಾನು ಸುಮಾರು ವರ್ಷ ವರ್ಷವೂ ಹಾಕ್ತಾನೆ ಇರ್ತೀನಿ, ಯಾವತ್ತೂ ಏನೂ ಹಾಳಾಗಿಲ್ಲ ಬಂಧುಗಳೇ. ಎಲ್ಲ ಸೀಸನ್ನಲ್ಲೂ ಸಿಗೋದಿಲ್ಲ, ಆದ್ದರಿಂದ ಸಿಕ್ಕಿದಾಗ ಈ ರೀತಿ ಮಾಡಿಟ್ಕೊಂಡು ಅದ್ರ ಪ್ರಯೋಜನನ ಪಡ್ಕೊಳ್ಳಿ. ನೋಡಿ, ಈ ಥರ ಕಲಸಿಟ್ಬಿಟ್ರೆ ತುಂಬಾ ರುಚಿಯಾದಂತಹ, ಆರೋಗ್ಯಕ್ಕೂ ಒಳ್ಳೆಯದು, ರುಚಿಯಾಗೂ ಇರುತ್ತೆ.
ರುಚಿಯಾದ ಆರೋಗ್ಯಕರವಾದಂತಹ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಈ ಥರ ತ್ಯಾವ ಏನೂ ಇಲ್ಲದೆ ಇರ್ತಕ್ಕಂಥ ಒಂದು ಡಬ್ಬ ಎಲ್ಲ ಹಾಕಿಟ್ಬಿಟ್ರೆ, ಡಬ್ಬಿನೂ ಡ್ರೈ ಆಗಿರಬೇಕು. ಈ ಥರ ಒಂದು ಡಬ್ಬಿಯಲ್ಲಿ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಟ್ಬಿಟ್ರೆ ಟೈಟಾಗಿ ಏನೂ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳ್ಬಿಟ್ಟು ನಮ್ಮ ಕಮೆಂಟ್ ಮುಖಾಂತರ ಹಂಚ್ಕೊಳ್ಳಿ. ಎರಡರಿಂದ ಮೂರು ದಿವಸ ಆದಮೇಲೆ ಈ ಥರ ಡ್ರೈ ಆಗಿರ್ತಕ್ಕಂಥ ಒಂದು ಸ್ಪೂನ್ ತಗೊಂಡು ಕಲಿಸ್ಕೋಬೇಕು ಬಂಧುಗಳೇ. ನೋಡಿ, ಎಣ್ಣೆ ಜಾಸ್ತಿ ಆಗದೇ ಇರೋದ್ರಿಂದ ಮೇಲ್ಗಡೆ ಎಣ್ಣೆ ಏನೂ ತೇಲಿಲ್ಲ ನೋಡಿ, ತಳದಲ್ಲೆಲ್ಲ ಸ್ವಲ್ಪನೇ ಸ್ವಲ್ಪ ಕಾಣಿಸ್ತಾ ಇದೆ ಅಷ್ಟೇ ನಮಗೆ ನೋಡಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.